ನಮಸ್ಕಾರ ರೀ ದೇವರು, ನಾನು ನಿಮ್ಮ ಬಾಗಲಕೋಟೆ ಹುಡುಗ ಸಂತೂರಿ. ಇವತ್ತು ನಾವೆಲ್ಲ ಹೊಂಟಿವಿ ಅಂದ್ರೆ ಕೂಡಲ ಸಂಗಮ ಹೊಂಟಿವಿ. ಬರ್ರಿ ನೋಡಮ್ಮ. ಕೂಡಲ ಸಂಗಮದ ಮಾತ್ರ ಫುಲ್ ಅಂದ್ರೆ ಫುಲ್ ರಶ್ ಐತ್ರಿ. ಹಂಗೆ ಒಳಗಡೆ ಬರ್ತಾ ನೋಡಿದ್ರೆ ಒಂದು ಹೂವಿನ ಹಾರ ತೊಗೋಬೇಕಂತೇಳಿ ನಿಂತೀವಿ. ಹೂವಿನ ಹಾರ ತೊಗೊಂತಾಗ ನಾವು ಒಳಗಡೆ ಹೋದ್ವಿ ನೋಡ್ರಿ. ನಾನು ನಮ್ಮ ಮಮ್ಮಿ ಇಬ್ಬರು ಕೂಡ ದರ್ಶನ ಮಾಡಕ್ಕೆ ಬಂದಿದ್ರಿ ಕೂಡಲ ಸಂಗಮದಾಗ. ಈ ಸದ್ಯ ಒಳಗಡೆ ಹೋಗ್ತೀವಿ ನೋಡಂಬರ್ರಿ, ಎಷ್ಟು ಜನ ಏನು ಕ್ರೌಡ್ ಐತೆ ಅಂತೇಳಿ ತೋರಿಸ್ತೀವಿ ನಿಮ್ಗೆ. ನೋಡ್ರಿ ವಿಡಿಯೋ ಕೊನೆವರೆಗೂ.
ಸರ್ ಕೊಡ್ರಿ ಹತ್ತು ರೂಪಾಯಿ.
ಅಂದ ತಕ್ಷಣ ನೋಡ್ರಿಪ್ಪ, ಯಾವ ಪಾರ್ಟಿ ಜನ ಐತಂದ್ರೆ ಇವತ್ತು ಫುಲ್ ಅಂದ್ರೆ ಫುಲ್ ಜನ ನೋಡ್ರಿ. ಹಂಗ ಮುಂದೆ ಬರುತ್ತಾ ನೋಡ್ರಿ, ಇಲ್ಲಿ ದೀಪ ಹಚ್ಚಾತಿದ್ರು ನೋಡ್ರಿ, ಮಸ್ತಾಗಿ ದೀಪ ಹಚ್ಚಿದ್ರು ನೋಡ್ರಿ. ಎಲ್ಲಾ ಕಡೆ ಎಲ್ಲಿ ನೋಡ್ತೀರ ಅಲ್ಲಿ ದೀಪ ರೀ. ಹಂಗ ನಾನು ನಮ್ಮ ಮಮ್ಮಿ ಬಂದು ಕಾಯಿ ಒಡ್ಸ್ಕೊಂಡು ಇಲ್ಲಿಂದ ಮುಂದೆ ಹೋಗೊಂಬರ್ರಿ ನೋಡಮ್ಮ. ಇನ್ನೂ ಭಾಳ ಅಂದ್ರೆ ಭಾಳ ಚಂದ ಐತ್ರಿ. ಇಲ್ಲಿ ಫುಲ್ ದೀಪ ಹಚ್ಚಿದ್ರಿ ನೋಡ್ರಿ. ಯಾವ ಪಾಟಿ ದೀಪ ಹಚ್ಚಾರ ಅಂದ್ರೆ ಸಾವಿರಾರು ದೀಪಗಳನ್ನ ಹಚ್ಚಾರ ನೋಡ್ರಿ. ಭಾರಿ ಮಸ್ತ್ ಕಾಣತೈತಿ ನೋಡ್ರಿ ಇವತ್ತು ಕೂಡಲ ಸಂಗಮ.
ಅಂಜಿನ ಬ್ಯಾರಲ್.
ಟೆಕ್ನಾಲಜಿ ಬಳಸತ್ತಾರ ಅವ್ರು.
ಎರಡು ಬ್ಯಾರಲ್.
ಟೆಕ್ನಾಲಜಿ ಒಂದ್ ನಾಲ್ಕು ಬ್ಯಾರಲ್ ತುಂಬ್ತಿರ್ಬೇಕು ಅವು.
ಇಂಥವಕ್ಕೆ ಏನ ಅಂತಾರ ಖಾರದ ಅಂತ. ಏನದ ಯೂಟ್ಯೂಬ್ ವಿಡಿಯೋ ಮಾಡ್ದ ಮಾಡತ್ತ.
ಮಾಡಾಕತ್ತೀನಿ.
ಲೈದಾಗೆಲ್ಲ ವಿಡಿಯೋ ಮಾಡತ್ತ.
ನಮಸ್ಕಾರ ಅಕ್ಕ, ಆರಾಮದಿ ನೋಡಕ್ಕ?
ನಮಸ್ಕಾರ, ಆರಾಮದಿ?
ಆರಾಮಲ್ಲ? ತಗೋಲ್ಲ ಯಾಕ ಬ್ಲಾಗಿಂಗ್? ನಮ್ಮ ಅಕ್ಕ ನೋಡ್ರಿ, ಆಕಿ ಅಕ್ಕ ಪಕ್ಕಾ ರೀಲ್ಸ್ ಮಸ್ತ್ ಮಾಡ್ತಾಳ, ಸಪೋರ್ಟ್ ಮಾಡ್ರ ನಮ್ಮ ಅಕ್ಕ. ನನಗೂ ಸಪೋರ್ಟ್ ಮಾಡಂತ ಅಕ್ಕ.
ನಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನನಗೆ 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 ಸಪೋರ್ಟ್ ಮಾಡಂತ. ನಿನ್ನ ಫಾಲೋವರ್ ಜಾಸ್ತಿ ಅದಾರ, ನನಗೆ ಕಮ್ಮಿ ಅದಾರ.
ನನಗೆ ಅನ್ನಕಾಲ ಪಾಪಿ.
ನನಗೆ ನಮ್ಮ ತಮ್ಮಗ ಸಪೋರ್ಟ್ ಮಾಡ್ರಿ ಅಂತ.
ನಮ್ಮ ತಮ್ಮಗ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಸರಿ ಅಕ್ಕ? ಹ್ಞೂ ಅಣ್ಣ. ಏನ್ ತಗೋತಿ ಮನಿ ತಿನ್ನಾಕ? ನೋಡಿ ಗಾಯ್ಸ್, ನಮ್ಮವ್ವ ಸ್ಟ್ಯಾಂಡ್ ಕೊಡ್ಸ್ಯಾಳ, ಅದಕ್ಕೆ ಜಗಳ ಮಾಡತ್ತಾಳ. ಎರಡ್ನೂರು ರೂಪಾಯಿ ಕೊಡು ಅಂತೇಳಿ ನನ್ನ ತಾಕ ರೊಕ್ಕಿಲ್ಲ, ಮನಿಗೆ ಹೋಗಿ ಕೊಡ್ತೀನಿ ಅಂತ ಹೇಳಿನಿ. ಒಟ್ಟ ಬಿಡೋಳ, ಇಲ್ಲೇ ಎರಡ್ನೂರು ಕೊಡಂತ ನೋಡ್ರಿ.
ಏನಿಲ್ಲ ತಿನ್ನಾಕ.
ಇಲ್ಲಿ ಏನೋ ಸಿಗಲ್ಲವ, ಅಲ್ಲೇ ಹೋಗ್ಬೇಕು ಗೋಬಿ ತಿನ್ನಕ.
ಅದಾವಲ್ಲ ಅಂಗಡಿ.
ಅವೆಲ್ಲ ಬಜ್ಜಿ ಅಂಗಡಿ, ಚಾ ಅಂಗಡಿ. ಹಾ, ಒಳ್ಳೆ ಹೋಗುಂಬ ಆ ಕಡೆ.
ಏನಿಲ್ಲ ನಡಿ.
ಆಯ್ತು. ಇಪ್ಪತ್ತು ಮೂವತ್ತು ರೂಪಾಯಿ ಖರ್ಚು ಮಾಡ್ರಿ, ಏನ್ ಉದ್ದಾರ ಆಗ್ತೀರಿ.
ಖರ್ಚು ಮಾಡಕ್.
ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊಂಟಿದ್ದೆ ಸೀದಾ ಗಾಡಿ ಕಡೆ ನೋಡ್ರಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Bye guys.